ಹಾಯ್, ಹಲೋ, ನಮಸ್ತೆ. ಇತಿಹಾಸ ಪ್ರಸಿದ್ಧ ಗೂಳೂರು ಗಣಪ ಮಹೋತ್ಸವಕ್ಕೆ ಸಿದ್ಧವಾಗುತ್ತಿದೆ. ವಿಜಯದಶಮಿಗೆ ಒಂದು ಆಕಾರಕ್ಕೆ ಬರಲಿರುವ ಗಣೇಶನ ನಾಭಿಯೊಳಗೆ ಪುಟ್ಟ ಗಣಪನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಮೋದಕವನ್ನು ತುಂಬುತ್ತಾರೆ. ತದನಂತರ ದೀಪಾವಳಿಯ ಹಬ್ಬದಂದು ಈ ಗಣಪನಿಗೆ ದೃಷ್ಟಿಯನ್ನು ನೀಡುವ ಮೂಲಕ ಸಾರ್ವಜನಿಕ ದರ್ಶನಕ್ಕೆ ಸಿದ್ಧವಾಗುತ್ತೆ. ಅಲ್ಲಿಂದ ಮುಂದಿನ ಒಂದು ತಿಂಗಳು ಹದಿನೆಂಟು ಕೋಮಿನವರು ಸೇರಿ ಒಂದು ತಿಂಗಳ ಅತ್ಯದ್ಭುತ ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ಳಲಿದ್ದಾರೆ. ತದನಂತರ ವಿಸರ್ಜನೆಗೂ ಮುನ್ನ ಎರಡು ದಿನಗಳ ಜಾತ್ರೆಯ ನಂತರ ವಿಸರ್ಜಿಸಲಾಗುತ್ತೆ ಅದ್ಧೂರಿಯಾಗಿ. ಇಂತಹ ಇತಿಹಾಸ ಪ್ರಸಿದ್ಧ ಗೂಳೂರು ಗಣಪನ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಮಹೋತ್ಸವವನ್ನು ನಿರಂತರವಾಗಿ ನೋಡುತ್ತೀರಿ ನಮ್ಮ ತ್ರಿವರ್ಣ ನ್ಯೂಸ್ ಚಾನೆಲ್ನಲ್ಲಿ. ಗೂಳೂರು ಗಣಪನ ವಿಸರ್ಜನೆಯವರೆಗೂ ನಾವು ಗಣಪನನ್ನ ಫಾಲೋ ಮಾಡ್ತೀವಿ, ನೀವು ನಮ್ಮನ್ನು ಫಾಲೋ ಮಾಡಿ. ಧನ್ಯವಾದಗಳು. ಇದು ತ್ರಿವರ್ಣ ನ್ಯೂಸ್ನ ಕೊಡುಗೆ.